ಎಲ್ಲರಿಗೂ ನಮಸ್ಕಾರಗಳು. ಪರಿಸರ ಸಂರಕ್ಷಣೆ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಭೂಮಿಯ ಮೇಲೆ ವಾಸ ಮಾಡುತ್ತಿರುವ ನಮಗೆ ಸುತ್ತಲೂ ಇರುವ ನೀರಿನ ತಾಣಗಳು ಅರಣ್ಯ, ಪಶು ಪಕ್ಷಿ, ಕ್ರಿಮಿಕೀಟಗಳು, ಕಾ ಗಾಳಿ, ಆಕಾಶ ಮುಂತಾದ ವಾತಾವರಣವೇ ಪರಿಸರವೆನಿಸುತ್ತದೆ. ಮನುಷ್ಯ ಸ್ವಾರ್ಥಕ್ಕಾಗಿ, ಸುಖಕ್ಕಾಗಿ ಕೈಗೊಂಡ ಕಾರ್ಯಗಳಿಂದಾಗಿ ಪರಿಸರ ನಾಶವಾಗುತ್ತಿದೆ. ಅದರ ಪರಿಣಾಮ ಮಾನವ ಹಾಗೂ ಇನ್ನಿತರ ಜೀವಿಗಳ ಮೇಲೆ ಆಗುತ್ತಿದೆ. ಹೀಗಾಗಿ ಪರಿಸರವನ್ನು ಕೆಡಿಸಿದ ಮನುಷ್ಯನೇ ಪರಿಸರವನ್ನು ರಕ್ಷಿಸುವ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ಭೂಮಿಯ ಮೇಲೆ ವಾಸ ಮಾಡುತ್ತಿರುವ ನಮಗೆ ಸುತ್ತಲೂ ಇರುವ ನೀರಿನ ತಾಣಗಳು ಅರಣ್ಯ, ಪಶು ಪಕ್ಷಿ, ಕ್ರಿಮಿಕೀಟಗಳು, ಗಾಳಿ, ಆಕಾಶ ಮುಂತಾದ ವಾತಾವರಣವೇ ಪರಿಸರವೆನಿಸುತ್ತದೆ. ಮನುಷ್ಯ ಸ್ವಾರ್ಥಕ್ಕಾಗಿ, ಸುಖಕ್ಕಾಗಿ ಕೈಗೊಂಡ ಕಾರ್ಯಗಳಿಂದಾಗಿ ಪರಿಸರ ನಾಶವಾಗುತ್ತಿದೆ. ಅದರ ಪರಿಣಾಮ ಮಾನವ ಹಾಗೂ ಇನ್ನಿತರ ಜೀವಿಗಳ ಮೇಲೆ ಆಗುತ್ತಿದೆ. ಹೀಗಾಗಿ ಪರಿಸರವನ್ನು ಕೆಡಿಸಿದ ಮನುಷ್ಯನೇ ಪ್ರ ಪರಿಸರವನ್ನು ರಕ್ಷಿಸುವ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ವಿವರಣೆ: ಜೀವಿಗಳಿಗೆ ಅತ್ಯಗತ್ಯವಾದದ್ದು ನೀರು. ಶುದ್ಧವಾದ ನೀರು ದುರ್ಬಲ ದುರ್ಬಲವಾಗುತ್ತಿದೆ. ಕಲುಷಿತ ನೀರನ್ನು ಶುದ್ಧೀಕರಿಸಬೇಕು. ನೀರನ್ನು ಪೋಲು ಮಾಡಬಾರದು. ಕೀಟನಾಶಕಗಳು, ರಾಸಾಯನಿಕಗಳ ಬಳಕೆಯನ್ನು ತಡೆಗಟ್ಟಬೇಕು ಹಾಗೂ ಇಂಗು ದಾಣಗಳನ್ನು ನಿರ್ಮಿಸಿ ಅಂತರ್ಜಲ ಹೆಚ್ಚಿಸಬೇಕು ಹಾಗೂ ನೀರು ಇಂಗು ದಾಣಗಳನ್ನು ನಿರ್ಮಿಸಿ ಅಂತರ್ಜಲ ಹೆಚ್ಚಿಸಬೇಕು. ಮಳೆ ಕೊಯ್ಲಿನ ಮೂಲಕ ಮಳೆ ನೀರನ್ನು ಇಂಗಿಸಬೇಕು. ವಾಯು ಮಾಲಿನ್ಯಕ್ಕೆ ಕಾರಣವಾಗುವ ಕಾರ್ಖಾನೆಗಳ ಹೊಗೆಯನ್ನು ರಾಸಾಯನಿಕ ರಹಿತವಾಗಿ ಮಾಡಬೇಕು. ವಾಯು ಮಾಲಿನ್ಯಕ್ಕೆ ಕಾರಣವಾಗುವ ಕಾರ್ಖಾನೆಗಳನ್ನು ರಾಸ ಕಾರ್ಖಾನೆಗಳ ಹೊಗೆಯನ್ನು ರಾಸಾಯನಿಕ ರಹಿತವಾಗಿ ಮಾಡಬೇಕು. ವಾಹನಗಳಿಂದ ಹೊರ ಹೊರ ಹೊರಹೊರಡುವ ಹೊಗೆ ಹೊಗೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ನಿಗದಿತ ಪ್ರಮಾಣದಲ್ಲಿ ಇರುವಂತೆ ಗಮನಿಸಬೇಕು. ಹೆಚ್ಚು ಹೆಚ್ಚು ಮರಗಿಡಗಳನ್ನು ಬೆಳೆಸಬೇಕು. ಕರ್ಕಶವಾದ ಹಾರನ್, ಸಿಡಿಮದ್ದು, ಧ್ವನಿವರ್ಧಕ, ಕಾರ್ಖಾನೆಗಳ ಸೈರನ್ ಯಂತ್ರಗಳು ಸದ್ದು, ವಾಹನಗಳ ಶಬ್ದ, ವಿಮಾನ, ಹೆಲಿಕಾಪ್ಟರ್ಗಳ ಹಾರಾಟದ ಸದ್ದುಗಳನ್ನು ಕಡಿಮೆ ಮಾಡುವ ಸಲಕರಣೆಗಳ ಮೂಲಕ ಶಬ್ದ ಮಾಲಿನ್ಯವನ್ನು ತಡೆಗಟ್ಟಬೇಕು. ಉಪಸಂಹಾರ: ಭೂ ಮಾಲಿನ್ಯವನ್ನು ತಡೆಗಟ್ಟಲು ಮುಖ್ಯವಾಗಿ ಪ್ಲಾಸ್ಟಿಕ್ ವಸ್ತುಗಳ ಬಳಕೆಯನ್ನು ಪೂರ್ಣವಾಗಿ ಕೈಬಿಡಬೇಕು. ರಾಸಾಯನಿಕ ಗೊಬ್ಬರಗಳನ್ನು, ಕೀಟನಾಶಕಗಳನ್ನು ಬಳಸದೆ ಸಾವಯವ ಗೊಬ್ಬರಗಳನ್ನೇ ಬಳಸಬೇಕು. ಮರಗಿಡಗಳನ್ನು ವಿಶೇಷವಾಗಿ ಬೆಳೆಸಿ ಸಂರಕ್ಷಿಸಬೇಕು. ಪರಿಸರ ರಕ್ಷಣೆ, ವಿಶೇಷವಾಗಿ ಜೀವಿಗಳ ರಕ್ಷಣೆ. ಪರಿಸರ ಮಾಲಿನ್ಯ ವಿಶ್ವ ವಿನಾಶದ ಮೂಲ. ಜೀವಿಗಳ ಅಳಿವು ಅಥವಾ ಉಳಿವು ಈ ಆಯ್ಕೆ ಮನುಷ್ಯನ ಮುಂದಿದೆ. ಆದ್ದರಿಂದ ಪರಿಸರ ಸಂರಕ್ಷಣೆ ಬಹಳ ಮುಖ್ಯ ಅಂತ ಹೇಳುತ್ತಾ ಈ ಚಿಕ್ಕ ಪ್ರಬಂಧ ಮುಗಿಸುತ್ತೇನೆ. ಪರಿಸರ ಸಂರಕ್ಷಣೆ ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ. Thank you. ಪರಿಸರ ಸಂರಕ್ಷಣೆ ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತವಾಗಿ ಇದು ಒಂದು ಪರಿಸರ ಸಂರಕ್ಷಣೆ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.